ನಮಸ್ಕಾರ. ಸಂಕಷ್ಟಿ ಚತುರ್ಥಿ ದಿನ ನಾನು ಯಾವ ದೇವಸ್ಥಾನಕ್ಕೆ ಹೋದೆ, ಹಾಗೆ ನೈಟ್ ಕೂಡ ಕ್ವಿಕ್ ಆಗಿ ಹೆಲ್ದಿಯಾಗಿ ಒನ್ ಪಾಟ್ ರೆಸಿಪಿನ ಬೇಗನೆ ಯಾವ ರೀತಿ ರೆಡಿ ಮಾಡಿಕೊಂಡೆ ಅಂತ ಅಂದ್ಬಿಟ್ಟು ಎಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಪೂರ್ತಿಯಾಗಿ ವಿಡಿಯೋನ ನೋಡಿ. ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಸಂಕಷ್ಟಿ ಚತುರ್ಥಿ ಅಲ್ವಾ, ಹಾಗಾಗಿ ಬೀದರ್ಗೆ ಸಮೀಪದಲ್ಲಿರುವಂತಹ ರೇಜಿಂತಲ್ಗೆ ಬಂದಿದ್ದೀವಿ. ಸಿದ್ಧಿವಿನಾಯಕ ದೇವಸ್ಥಾನ ತುಂಬಾನೇ ಪ್ರಸಿದ್ಧವಾದಂತಹ ದೇವಸ್ಥಾನ. ಇಲ್ಲಿ ಮಹಾರಾಷ್ಟ್ರದಿಂದ ಹಾಗೆ ಆಂಧ್ರದಿಂದ ತುಂಬಾ ಜನ ಬರ್ತಾರೆ. ಇಲ್ಲಿ ತುಂಬಾ ನಂಬಿಕೆಯನ್ನ ಇಟ್ಕೊಂಡಿದ್ದಾರೆ. ಏನ್ ಅಂದ್ಕೊಳ್ತಾರೋ ಅದೆಲ್ಲ ಇಲ್ಲಿ ಆಗುತ್ತೆ ಅಂತ ಹಾಗೆ ಒಂದು ವಿಶೇಷತೆ ಏನು ಅಂದ್ರೆ, ನಾಳೆ ಸಂಕಷ್ಟಿ ಚತುರ್ಥಿ ಅಂದ್ರೆ ಇವತ್ತು ನೈಟ್ ಎಲ್ಲರೂ ಕೂಡ ಅಂದ್ರೆ ಯಾರ್ಯಾರು ಅಂದ್ಕೊಂಡಿರ್ತಾರೋ ಅವರೆಲ್ಲರೂ ಕೂಡ ಪಾದಯಾತ್ರೆನ ಮಾಡ್ತಾರೆ.
ಹೇಳ್ತಾರೆ.
ನಾನು ಕೂಡ ಒಂದು ಸಲ ಪಾದಯಾತ್ರೆ ಮೂಲಕ ಇಲ್ಲಿ ಬಂದಿದ್ದೆ. ಹಾಗಾಗಿ ಅಂದ್ರೆ ತುಂಬಾ ಜನ ಬೀದರಿಂದ ಕೂಡ ಪಾದಯಾತ್ರೆ ಮೂಲಕ ಇಲ್ಲಿ ಬರ್ತಾರೆ. ಇಲ್ಲಿ ನೋಡ್ಬೋದು ಎಷ್ಟೊಂದು ಲೈನ್ ಇದೆ ಅಂತ ಅಂದ್ಬಿಟ್ಟು ತುಂಬಾನೇ ಭಕ್ತಾದಿಗಳು ಇಲ್ಲಿ ಬರ್ತಾರೆ ಅಂತ ಹೇಳ್ಬಹುದು. ಹಾಗೆ ಇಲ್ಲಿ ಅಂದ್ರೆ ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ಸ್ಪೆಷಲ್ ಲೈನ್ ಅಂತ ಅಂದ್ಬಿಟ್ಟು ಒಂದು ಇದ್ದೇ ಇರುತ್ತೆ ಅಲ್ವಾ. ಅಂದ್ರೆ ತುಂಬಾ ಅರ್ಜೆಂಟ್ ಇರೋರು ಅಲ್ಲಿ ದುಡ್ಡು ಕೊಟ್ಟು ಹೋಗ್ಬೋದು. ಆದ್ರೆ ಇಲ್ಲಿ ಎರಡು ಮೂರು ಸ್ಪೆಷಲ್ ಲೈನ್ಗಳಿದ್ವು. ನೋಡ್ತಾ ಇದ್ರೆ ಎಷ್ಟು ಜನ ಬಂದಿದ್ದಾರೆ ಅಂತ ಅಂದ್ಬಿಟ್ಟು. ಆದ್ರೆ ಯಾವುದೇ ಸ್ಪೆಷಲ್ ಲೈನ್ ಅಲ್ಲಿ ಬರಲಿ, ಲಾಸ್ಟ್ ಅಲ್ಲಿ ಒಂದೇ ಬಾಗಿಲಿಂದ ಇಲ್ಲಿ ಒಳಗಡೆ ಹೋಗ್ಬೇಕು. ಹಾಗೆ ಆ ದೇವರು ಯಾರೇ ಯಾವ ಸ್ಪೆಷಲ್ ಲೈನ್ ಅಲ್ಲಿ ಬಂದ್ರೂ ಕೂಡ ಸಮಯ ಕೊಡೋದು ಅಷ್ಟೇ ಅಂತ ಹೇಳ್ಬೋದು. ಒಳಗಡೆ ಹೋದ ತಕ್ಷಣ ಮುಂದಕ್ಕೆ ನೂಕ್ ಬಿಡ್ತಾರೆ. ಇಲ್ಲಿ ನೋಡಬಹುದು, ಬೇಗನೆ ದರ್ಶನ ಮಾಡ್ಕೊಳ್ಳಿ ನೀವು ಕೂಡ. ಸ್ವಲ್ಪನೇ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಿದೆ, ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡ್ಕೊಡೋದಿಲ್ಲ. ಯಾಕೆ ಅಂತಂದ್ರೆ ಈ ತರ ಎಲ್ಲರೂ ಕೂಡ ವಿಡಿಯೋ ಮಾಡ್ಕೊಳ್ತಾ ಕೂತ್ಕೊಂಡ್ರೆ ಅಂದ್ರೆ ತುಂಬಾ ಲೇಟ್ ಆಗುತ್ತೆ ಅಲ್ವಾ. ನಮ್ಮ ಹಿಂದೆ ಇನ್ನೂ ತುಂಬಾ ಜನ ಬರೋರು ಇರುತ್ತಾರೆ. ಹಾಗಾಗಿ ಇಲ್ಲಿ ಎಲ್ರಿಗೂ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಡೋದಿಲ್ಲ. ಹಾಗಾಗಿ ಸ್ವಲ್ಪನೇ ವಿಡಿಯೋ ಶೇರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಬಹುದು, ಹೊರಗಡೆ ಬಂದ ನಂತರ ದೇವಸ್ಥಾನನ ಲೈಟಿಂಗ್ಸ್ ಇಂದ ಎಷ್ಟೊಂದು ಚೆನ್ನಾಗಿ ಡೆಕೋರೇಷನ್ ಅನ್ನ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಸಂಕಷ್ಟಿ ಚತುರ್ಥಿ ಆಗಿರೋದ್ರಿಂದ ಸ್ಪೆಷಲ್ ಆಗಿ ಈ ತರ ಡೆಕೋರೇಷನ್ ಅನ್ನ ಮಾಡಿರ್ತಾರೆ. ಹೂಗಳಿಂದ ಹಾಗೆ ಲೈಟಿಂಗ್ಸ್ ಇಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ನೋಡಬಹುದು. ಇಲ್ಲಿನ ವಿಶೇಷತೆಗಳನ್ನ ಕೇಳ್ತಾ ಹೋದ್ರೆ ತುಂಬಾನೇ ಆಶ್ಚರ್ಯ ಆಗುತ್ತೆ. ಏನು ಅಂತಂದ್ರೆ ಇಲ್ಲಿ ದೇವರ ಮುಖ ದಕ್ಷಿಣಕ್ಕಿದೆ. ಪ್ರತಿಷ್ಠಾಪನೆ ಮಾಡಿದ್ರೆ ದಕ್ಷಿಣಕ್ಕೆ ಮುಖ ಮಾಡೋದಿಲ್ಲ ಅಂತ. ಇಲ್ಲಿ ಸ್ವಯಂ ದೇವರೇ ಬಂದಿರೋ ಕಾರಣ ದಕ್ಷಿಣಕ್ಕೆ ಮುಖ ಇದೆ. ಹಾಗೆ ಇನ್ನೊಂದು ಸ್ಪೆಷಲ್ ಹೇಳಬೇಕು, ವಿಶೇಷತೆ ಹೇಳಬೇಕು ಅಂತಂದ್ರೆ ಇಲ್ಲಿ ವರ್ಷ ವರ್ಷ ಮೂರ್ತಿ ಸ್ವಲ್ಪ ದೊಡ್ಡದಾಗ್ತಾ ಹೋಗುತ್ತೆ ಅಂತೆ. ಮೊದಲು ತುಂಬಾ ಚಿಕ್ಕದಿತ್ತು ಮೂರ್ತಿ, ಇವಾಗ ದೊಡ್ಡದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇದು ತುಂಬಾ ಆಶ್ಚರ್ಯ ಅಲ್ವಾ.
ಹಾಗೆ
ಒಂದು ನನಗೆ ಅನುಭವ ಆಗಿದ್ದು ಏನು ಅಂತಂದ್ರೆ, ನಾವು ಎಲ್ಲಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತಂದ್ರೆ ಅದರ ಬಗ್ಗೆ ಸ್ವಲ್ಪ ನಾವು ತಿಳಿದುಕೊಂಡು ಅಲ್ಲಿ ಹೋದಾಗ ಅಲ್ಲಿ ಬರುವಂತಹ ಭಾವನೆಗಳೇ ಬೇರೆ, ಏನು ಗೊತ್ತಿಲ್ಲದೇನೆ ಹೋದಾಗ ಬರುವಂತಹ ಭಾವನೆಗಳೇ ಬೇರೆ ಅಂತ ಹೇಳ್ಬಹುದು. ಸ್ವಲ್ಪ ಅಂದ್ರೆ ಎಲ್ಲಾದ್ರೂ ಹೋಗ್ತಾ ಇದ್ದೀವಿ ಅಂತಂದ್ರೆ ಅಲ್ಲಿನ ವಿಶೇಷತೆ ನಾವು ತಿಳಿದುಕೊಂಡು ಹೋಗೋದು ತುಂಬ ಒಳ್ಳೆಯದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇವಾಗ
ತಾನೇ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಪ್ರಸಾದದಲ್ಲಿ ಇವತ್ತು ಸಬ್ಬಕ್ಕಿ ಪಾಯಸ ಇತ್ತು. ಅದನ್ನು ತಗೊಂಡಾದ ನಂತರ ಇಲ್ಲಿ ತೆಂಗಿನಕಾಯಿ ಕೂಡ ಒಡೆಸಿದ್ವಿ. ತೆಂಗಿನಕಾಯಿ ಎಲ್ಲಿ ಒಡೆಸ್ಬೇಕು ಅಂತ ತುಂಬ ಜನ ಹುಡುಕ್ತಾ ಇದ್ರು, ಬೇಗ ಗೊತ್ತಾಗ್ತಾ ಇರಲಿಲ್ಲ. ಇಲ್ಲಿ ಒಂದು ಕಡೆ ಅದಕ್ಕೋಸ್ಕರನೇ ಅಂತ ಜಾಗ ಮಾಡಿದ್ರು. ಅದಾದ ನಂತರ ಇಲ್ಲಿ ಸ್ವಲ್ಪ ಈ ಸ್ವೀಟ್ ಅಂದರೆ ತುಂಬ ಇಷ್ಟ ನನಗೆ, ಹಾಗಾಗಿ ಸ್ವಲ್ಪ ಈ ಸ್ವೀಟನ್ನು ತಗೊಳ್ತಾ ಇದ್ವಿ. ಹಾಗೆ ತೆಂಗಿನಕಾಯಿ ಕೂಡ ತುಂಬ ಎಳುಕಾಗಿದೆ, ಅಂದರೆ ಬಲ್ತಿಲ್ಲ ತೆಂಗಿನಕಾಯಿ, ತುಂಬ ಚೆನ್ನಾಗಿದೆ. ಆ ತೆಂಗಿನಕಾಯಿ ಜೊತೆಗೆ ಈ ಸ್ವೀಟ್ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ನೋಡಿದ ನಂತರ ನೀವು ಕೂಡ ಇಲ್ಲಿ ದರ್ಶನಕ್ಕಾಗಿ ಬರ್ತೀರಾ ಅಂತ ಅಂದ್ಕೊಳ್ತೀನಿ. ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಹಿಂದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಯಾರ್ಯಾರು ಸಂಕಷ್ಟಿ ಚತುರ್ಥಿ ಪೂಜೆನ ಮಾಡ್ತೀರಾ ಅಂತ ನಾನು ಕೇಳೇ ಇಲ್ಲ ಅಲ್ವಾ, ಯಾರ್ಯಾರು ಮಾಡ್ತೀರಾ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೇಗೆ ಮಾಡ್ತೀರಾ ಅಂತ ಕೂಡ ತಿಳಿಸಿ. ಅಂದರೆ ಪ್ರತಿಯೊಬ್ಬರದು ಸ್ವಲ್ಪ ಚೇಂಜ್ ಆಗಿರುತ್ತೆ, ಬೇರೆ ಬೇರೆ ಆಗಿರುತ್ತೆ. ಹಾಗೆ ಇಲ್ಲಿ ನೋಡಬಹುದು ಬಳೆಗಳು ತುಂಬ ಚೆನ್ನಾಗಿವೆ ಅಂತ ನೋಡ್ತಾ ಇದ್ದೆ ಸ್ವಲ್ಪ. ಅದಾದ ನಂತರ ಇಲ್ಲಿ ಲಾಸ್ಟಲ್ಲಿ ಹೋಗ್ತಾ ಇದ್ದೀವಿ. ಇವಾಗ ಇಲ್ಲಿ ದಾರಿಯಲ್ಲಿ ಬರುವಾಗ ಗೊತ್ತಿಲ್ಲ ಯಾರಾದರೂ ಅಂದರೆ ಇಲ್ಲಿ ಉರಿ ಹಚ್ಚಿದ್ದಾರೋ ಅಥವಾ ತಾನಾಗಿ ಹತ್ಕೊಂಡಿದೆಯೋ ಗೊತ್ತಿಲ್ಲ, ತುಂಬಾನೇ ಪ್ಲೇಸಲ್ಲಿ ಈ ಥರ ಉರಿ ಹತ್ಕೊಂಡಿತ್ತು. ನೋಡಬಹುದು ಇಲ್ಲಿ ರೋಡಿನ ಮೇಲೂ ಕೂಡ ಸ್ವಲ್ಪ ಹತ್ಕೊಂಡಿದೆ. ಇದು ತಾನಾಗಿಯೇ ಹತ್ತಿದೆ ಅಥವಾ ಯಾರಾದರೂ ಹಚ್ಚಿದಾರೋ ಗೊತ್ತಿಲ್ಲ. ಒಂದೊಂದು ಸಲ ದೂರದಲ್ಲಿ ಹಚ್ಚಿದಾಗ ಅಂದರೆ ಇಲ್ಲಿ ಹೊಲಗಳಲ್ಲಿ ಕ್ಲೀನ್ ಮಾಡಿಸೋದಕ್ಕೂ ಕೂಡ ಹಚ್ಚಿರ್ತಾರೆ ಅಂತ ಅಂದ್ಕೊಂಡಿದ್ವಿ. ಆದರೆ ಇಲ್ಲಿ ತುಂಬ ರೋಡಿನ ಮೇಲೂ ಕೂಡ ಹಚ್ಚಿದ್ರು. ಅದಾದ ನಂತರ ಮನೆಗೆ ಬಂದಿದ್ದೀವಿ. ಇವಾಗ ಒನ್ ಪಾಟ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಕ್ವಿಕ್ಕಾಗಿ ಮಾಡ್ಕೊಳ್ಳೋಣ. ಯಾಕೆ ಅಂತಂದರೆ ಇವಾಗ ತುಂಬಾ ಚಳಿ ಇದೆ, ಚಳಿಯಲ್ಲಿ ಬಂದಿದ್ದೀವಿ ಅಲ್ವಾ. ಇವಾಗ ರೊಟ್ಟಿ ಹಾಗೆ ಪಲ್ಯ, ಸಾಂಬಾರು, ಅನ್ನ ಇದೆಲ್ಲ ಮಾಡೋದಕ್ಕೆ ತುಂಬ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಒನ್ ಪಾಟ್ ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದಾಲ್ ಕಿಚಡಿನ ಮಾಡ್ತಾ ಇದ್ದೀನಿ, ಆದರೆ ಸ್ವಲ್ಪ ಚೇಂಜಸನ್ನು ಮಾಡಿದ್ದೀನಿ ಇದರಲ್ಲಿ. ಇಲ್ಲಿ ನವಣೆ ಅಕ್ಕಿಯನ್ನು ಹಾಕೊಂಡಿದ್ದೀನಿ ಒಂದು ಅರ್ಧ ಕಪ್ಪು. ಹಾಗೆ ಇಲ್ಲಿ ಒಂದು ಅರ್ಧ ಕಪ್ ನವಣೆ ಅಕ್ಕಿಗೆ ಒಂದು ಕಪ್ ತೊಗರಿಬೇಳೆನ ಹಾಕೊಳ್ತೀನಿ ಅಲ್ವಾ. ಇಲ್ಲಿ ಏನು ಮಾಡಿದ್ದೀನಿ ಅಂದರೆ ಒಂದು ಕಪ್ನಲ್ಲಿಯೇ ತೊಗರಿಬೇಳೆನ ಅರ್ಧ ಕಪ್ಗಿಂತ ಸ್ವಲ್ಪ ಜಾಸ್ತಿ ತೊಗರಿಬೇಳೆನ ಹಾಕೊಂಡು ಅದರಲ್ಲಿ ಸ್ವಲ್ಪ ಕಡಲೆಬೇಳೆ, ಹೆಸರು ಬೇಳೆನ ಹಾಕೊಂಡು ಇಲ್ಲಿ ನವಣೆ ಅಕ್ಕಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಮೊಳಕೆ ಕಾಳು ಕೂಡ ಇದೆ ಇಲ್ಲಿ, ಮಡಕಿ ಕಾಳು. ನಿಮ್ಮ ಹತ್ರ ಯಾವ ಕಾಳಿದ್ರೂ ಕೂಡ ನೀವು ತಗೊಳ್ಬಹುದು, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಜಾಸ್ತಿ ಹಾಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಅದಾದ ನಂತರ ಇಲ್ಲಿ ಇವಾಗ ಇದಕ್ಕೆ ನಾಲ್ಕು ಸೀಟಿಯನ್ನು ಹೊಡಿಸ್ಬೇಕು ನಾವು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇವಾಗ ಇಟ್ಟಿದ್ದೀನಿ, ನೋಡಬಹುದು. ಹಾಗೆ ಮಧ್ಯದಲ್ಲಿ ನನಗೆ ಮನೆಯಲ್ಲಿ ಬಟಾಣಿ ಇದೆ ಅಂತ ನೆನಪಿಗೆ ಬಂತು, ಹಾಗಾಗಿ ಮೂರು ಸೀಟಿ ಮಾತ್ರ ಹೊಡಿಸಿ ನಾನು ಆಫ್ ಮಾಡಿದ್ದೀನಿ. ಇವಾಗ ಇದೊಂದು ಬಟಾಣಿಯನ್ನು ಹಾಕೊಂಡು ಮತ್ತೆ ಒಂದು ಸೀಟಿಯನ್ನು ಹೊಡಿಸ್ತೀನಿ. ಒಂದು ಸೀಟಿ ಹೊಡಿಸಿದ್ರೆ ಸಾಕು, ಮರ್ತು ಹೋಗಿದ್ದೆ ನಾನು ಬಟಾಣಿಯನ್ನು ಹಾಕೋದಕ್ಕೆ. ಇವಾಗ ಬಟಾಣಿಯನ್ನು ಕೂಡ ಇಲ್ಲಿ ವಾಶ್ ಮಾಡಿ ಹಾಕೊಂಡಿದ್ದೀನಿ, ನೋಡಬಹುದು. ಇವಾಗ ಈ ಥರ ಒಂದು ಮಿಕ್ಸ್ ಮಾಡಿ ಇದಕ್ಕೆ ಇನ್ನೊಂದು ಸೀಟಿಯನ್ನು ಹೊಡಿಸ್ತೀನಿ. ಅದಾದ ನಂತರ ಇದಕ್ಕೆ ಒಂದು ಒಗ್ಗರಣೆ ಕೊಟ್ಟರೆ ಸಾಕು, ನಿಮಗೆ ಒನ್ ಪಾಟ್ ರೆಸಿಪಿ ರೆಡಿ ಆಗುತ್ತೆ. ಒಗ್ಗರಣೆಯಲ್ಲಿ ನಾನು ಇಲ್ಲಿ ಬೆಳ್ಳುಳ್ಳಿ ಹಾಗೆ ಸ್ವಲ್ಪ ಶುಂಠಿಯನ್ನು ಜಜ್ಜಿ ಹಾಕೊಂಡಿದ್ದೀನಿ. ಶುಂಠಿ ಇಲ್ಲ ಅಂತಂದ್ರೂ ನಡೆಯುತ್ತೆ, ಬರೀ ಬೆಳ್ಳುಳ್ಳಿ ಹಾಕೊಂಡ್ರು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಒಣಮೆಣಸಿನ್ಕಾಯಿ, ಜೀರಿಗೆ, ಸಾಸಿವೆ ಹಾಕೊಂಡಿದ್ದೀನಿ ಅಷ್ಟೇ. ಅದಾದ ನಂತರ ಇಲ್ಲಿ ಸ್ವಲ್ಪ ಅದ್ರ ಜೊತೆಗೆ ಮಸಾಲ ಪಾಪಡನ ಮಾಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ಹಾಗೆ ಈರುಳ್ಳಿ ಸಂಡಿಗೆಯನ್ನು ಕೂಡ ಕರೆದುಕೊಂಡಿದ್ದೀನಿ. ತುಂಬಾನೇ ಟೇಸ್ಟಿಯಾಗಿರುವಂತಹ ಹೆಲ್ದಿಯಾಗಿರುವಂತಹ ಕಿಚಡಿ ರೆಡಿಯಾಗಿದೆ. ನೀವು ಕೂಡ ಇದನ್ನು ಮನೆಯಲ್ಲಿ ಟ್ರೈ ಮಾಡ್ತೀರಾ ಅಂತ ಅನ್ಕೊಳ್ತೀನಿ. ಹೆಲ್ದಿಯಾಗಿರುವಂತಹ ರೆಸಿಪಿ ನೀವು ಕೂಡ ಮಾಡಿ ನೋಡಿ, ಮನೆಯವರಿಗೆಲ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.